मुझे बहुत आनंद है। हमारे नाना जी, नानी जी, दादाजी वो को, कोई नहीं आ सके, हम कर्नाटक से आए हैं। उस समय वो नहीं मुमकिन था उनके लिए, इसीलिए उनके नाम पे तर्पण देना है मुझे।
ರಾಜ್ಯಸಭೆಯ ಸಂಸದೆ, Infosys ಫೌಂಡೇಶನ್ನ ಸಹ ಸಂಸ್ಥಾಪಕಿ Sudha Murthy ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭ ಮೇಳಕ್ಕೆ ಭೇಟಿ ಕೊಟ್ಟು ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ದೇಶ ವಿದೇಶಗಳಿಂದ ಕೋಟ್ಯಾಂತರ ಭಕ್ತರು ಪ್ರಯಾಗ್ರಾಜ್ ಮಹಾಕುಂಭಕ್ಕೆ ಬಂದು ಸಂಗಮದಲ್ಲಿ ಸ್ನಾನ ಮಾಡ್ತಿದ್ದಾರೆ. ಹೀಗಾಗಿ ಮೂರು ದಿನಗಳ ಕಾಲ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಪೂರ್ವಜರಿಗೆ ತರ್ಪಣ ನೀಡುವುದಾಗಿ Sudha Murthy ತಿಳಿಸಿದರು. ಹಾಗೆ ಅಲ್ಲಿನ ವ್ಯವಸ್ಥೆಯ ಕಂಡು ಖುಷಿಯನ್ನ ವ್ಯಕ್ತಪಡಿಸಿದ ಅವರು CM Yogi Adityanath ಅವರಿಗೆ ದೀರ್ಘಾಯುಷ್ಯ ನೀಡಲಿ ಅಂತ ಹಾರೈಸಿದ್ರು. ನಾನು ಮೂರು ದಿನ ಪ್ರತಿಜ್ಞೆ ಮಾಡಿದ್ದೀನಿ. ನಮ್ಮ ತಾಯಿಯ ಅಜ್ಜ, ಅಜ್ಜಿ ಮತ್ತು ಅಜ್ಜ ಇಲ್ಲಿಗೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ನಾವು ಕರ್ನಾಟಕದಿಂದ ಬಂದಿದ್ದೀವಿ. ಆ ಸಮಯದಲ್ಲಿ ಅವರಿಗೆ ಅದು ಸಾಧ್ಯ ಆಗಲಿಲ್ಲ. ಅವರ ಹೆಸರಲ್ಲಿ ನಾನು ತರ್ಪಣವನ್ನ ಅರ್ಪಿಸಬೇಕು, ಅದಕ್ಕಾಗೇ ಮೂರು ದಿನ ಸ್ನಾನ ಮಾಡಿ ತರ್ಪಣ ನೀಡ್ತೀನಿ ಅಂತ ಮೂರು ದಿನ ಉಪವಾಸ ಕೈಗೊಂಡಿದ್ದೀನಿ ಅನ್ನೋದನ್ನ ಕೂಡ ಹೇಳಿದ್ರು. ದೇವರು ಹಾಗೆ ಗಂಗಾ ಮಾತೆಯ ಆಶೀರ್ವಾದದಿಂದ ಮಹಾಕುಂಭದಲ್ಲಿ ಭಾಗಿಯಾಗುವ ಅವಕಾಶ ಸಿಕ್ಕಿದೆ. ಇಲ್ಲಿ ಬಹಳ ಒಳ್ಳೆ ವ್ಯವಸ್ಥೆ ಇದೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿಎಂ ಯೋಗಿಗೆ ದೇವರು ದೀರ್ಘಾಯುಷ್ಯ ನೀಡ್ಲಿ ಅಂತ ಹೇಳಿದ್ರು. ಇನ್ನು ಜನವರಿ ಹದಿಮೂರರಿಂದ ಶುರುವಾದಂತಹ ಪ್ರಯಾಗ್ರಾಜ್ ಮಹಾಕುಂಭದಲ್ಲಿ ಇಲ್ಲಿ ತನಕ ಕೋಟ್ಯಾಂತರ ಭಕ್ತರು ಸ್ನಾನ ಮಾಡಿದ್ದಾರೆ. ಈ ಮಹಾಕುಂಭವನ್ನು ಆಯೋಜಿಸಲು ಯೋಗಿ ಸರ್ಕಾರ ಭದ್ರತಾ ವ್ಯವಸ್ಥೆಯನ್ನು ಕೂಡ ಬಲಪಡಿಸಿದೆ. ಸಾವಿರಾರು ಭದ್ರತಾ ಸಿಬ್ಬಂದಿ ಮತ್ತು ಅರಸೇನಾ ಪಡೆಗಳನ್ನ ನಿಯೋಜಿಸಲಾಗಿದೆ. ಈ Mahakumbh Mela ಫೆಬ್ರವರಿ ಇಪ್ಪತ್ತಾರರ ತನಕ ನಡೆಯುತ್ತೆ.
दिन का मन्नत मांगी हूँ, कल एक बार स्नान हुआ, आज एक बार और कल भी करती हूँ। मुझे बहुत आनंद है। हमारे नाना जी, नानी जी, दादाजी वो को, कोई नहीं आ सके, हम कर्नाटक से आए हैं। उस समय वो नहीं मुमकिन था उनके लिए, इसीलिए उनके नाम पे तर्पण देना है मुझे। इसीलिए मैं तीन दिन का आ, क्या बोलते हैं, ऐसा एक हम व्रत लिया है, तीन दिन हम नहाएंगे और तर्पण देंगे। मुझे बहुत आनंद है और इतना बढ़िया इतना बढ़िया व्यवस्था है इधर, और सब पुलिस लोगों का, आ, योगी जी का नेतृत्व में इतना अच्छा किया है मुझे, और निःशुल्क लोगों के लिए मुझे बहुत आनंद है। भगवान उनको लंबी उम्र देना।
एक सौ चौवालीस साल बाद ये महाकुंभ लग रहा है और ये पावन पुनीत अवसर आपको मिल रहा है स्नान करने का।
ये भगवान के और गंगा मैया की दुआ है, नहीं तो नहीं हो सकता है। हाँ? धन्यवाद।